ನನ್ನ ತಂಗಿಯ ಕೊಲೆಯಾಗಿ ಮೂವತ್ತೊಂಬತ್ತು ವರ್ಷ ಆಯಿತು, ಇಷ್ಟುವರೆಗೆ ನಮಗೆ ನ್ಯಾಯ ಸಿಗಲಿಲ್ಲ.
Padmalatha ಕಾಲೇಜಿಗೆ ಬಂದವಳು ಮತ್ತೆ ಕೊಳೆತ ಸ್ಥಿತಿಯಲ್ಲಿ ಶವ ಸಿಕ್ಕಿದೆ. ಅಪರಾಧಿಗಳನ್ನು ಹಿಡಿಯುವ ಕೆಲಸ ಮಾಡಲೇ ಇಲ್ಲ.
ನಾನು ಇವಾಗ ಬಂದಿದ್ದಂದರೆ ನನ್ನ ತಂಗಿಯ ಕೊಲೆಯಾಗಿ ಮೂವತ್ತೊಂಬತ್ತು ವರ್ಷ ಆಯಿತು, ಇಷ್ಟುವರೆಗೆ ನಮಗೆ ನ್ಯಾಯ ಸಿಗಲಿಲ್ಲ. ಕೊಲೆಗಾರರು ಯಾರಂತ ಇಷ್ಟುವರೆಗೆ ನಮಗೆ ಗೊತ್ತಿಲ್ಲ. ಅದರಿಂದಾಗಿ ಈಗ ಎಸ್ ಐ ಟಿ ತನಿಖೆ ಆಗ್ತಾ ಉಂಟು. ಅದರ ಆ ಜೊತೆಗೆ ಪದ್ಮಲತನ ಕೊಲೆಯ ಆರೋಪಿಗಳನ್ನು ಪತ್ತೆ ಹಚ್ಚಬಹುದು ಎಂಬ ನಿರೀಕ್ಷೆಯಲ್ಲಿ ಪೊಲೀಸರಿಗೆ ಕಂಪ್ಲೇಂಟ್ ಕೊಡಲಿಕ್ಕೆ ಬಂದಿದೆ.
ಆ ಸಿ ಐ ಡಿ ಅವಾಗ ಏನಂತ ರಿಪೋರ್ಟ್ ಕೊಟ್ಟಿತ್ತು?
C I D C I D ಪತ್ತೆ ಹಚ್ಚಲಾಗದ ಪತ್ತೆ ಹಚ್ಚಲಾಗದ ಕೇಸಂತ
ಹ್ಮ್
ಇದು ಹಿಂಬರಹ ಕೊಟ್ಟಿದೆ.
ಓಕೆ, ಅದಾದ್ಮೇಲೆ ನೀವು ಯಾರನ್ನಾದ್ರು ಸಂಪರ್ಕ ಮಾಡಿದ್ರಾ? ಯಾಕೆ ಇಷ್ಟು ದಿವಸ ತಡ ಮಾಡಿದ್ದು? ಯಾಕೆ ಬೇರೆ ಎಲ್ಲೂ ಇದು ಮಾಡಬೇಕು ಅಂತ ಅನಿಸ್ತಿಲ್ವ ನಿಮಗೆ? ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಬೇಕು, ಎಸ್ ಐ ಟಿ ತನಿಖೆ ಮಾಡಬೇಕು ಆ ಥರದ್ದು ಅವಾಗ ನಿಮಗೆ ಬರ್ಲಿಲ್ವಾ?
ಇಲ್ಲ, ಬರಲಿಲ್ಲ.
ಈಗ ಈಗ ಕಾನ್ಫಿಡೆಂಟ್ ಇದೆಯಾ ಈಗ ಈ ಎಸ್ ಐ ಟಿ ಅವ್ರು ನಿಮ್ಮ ತ- ಪ್ರಕರಣವನ್ನ ತಗೋತಾರೆ, ನಿಮ್ ದೂರ್ ತಗೋತಾರೆ ಅಂತ ಹೇಳಿ?
ಈಗ ವಿಶ್ವಾಸ ಇದೆ, ಈಗ ಈಗ ಪೂರ್ಣ ವಿಶ್ವಾಸ ಇದೆ.
ಹಾ, ಏನ್ ಈಗ ಏನಂತ ಕೇಳ್ಕೊಳಕ್ ಬಂದಿದ್ರಿ?
ಕೊಲೆಗಾರ ಯಾರಂತ ನಮಗೆ ಗೊತ್ತಾಗಬೇಕು, ಅವರಿಗೆ ಸರಿಯಾದ ಶಿಕ್ಷೆ.
ಏನಾದ್ರು ಸಾಕ್ಷಿಗಳು ಏನಾದ್ರು ಕೇಳಿದ್ರಮ್ಮ?
ಹೇಗೆ?
ಎಸ್ I T ಅವ್ರು ಏನಾದ್ರು ಏನಾದ್ರು ಕೊಡಕ್ಕೆ ಕೇಳಿದ್ರ ನಿಮಗೆ?
ಸಾಕ್ಷಿಗಳು ಏನಾದ್ರು ಇದೆಯಾ ನಿಮ್ಮ ಹತ್ರ?
ಇಲ್ಲ, ಅವರು ಹೇಳಲಿಲ್ಲ, ನಾವಾಗಿ ಬಂದು ಕೊಡ್ತಾ ಇದ್ದೇವೆ, ಕೊಡ್ಲಿಕ್ಕೆ ಅಂತ ಬಂದಿದ್ದೇವೆ.
ಹ್ಮ್ ಹ್ಮ್ ಏನಂದ್ರು?
ಹ್ಮ್
ಈಗ ಆಫೀಸಲ್ಲಿ ಜನ ಇಲ್ಲ ಅಂತ ಸ್ವಲ್ಪ ಬಿಟ್ಟು ಅವ್ರು ಕಾಲ್ ಮಾಡ್ತಾರಂತೆ, ಆಮೇಲೆ ಬರ್ಲಿಕ್ಕೆ.
ಹ್ಮ್.
Padmalatha ದೇವಾನಂದರ ಮಗಳು ಡಿಸೆಂಬರ್ ಇಪ್ಪತ್ತೆರಡು ಸಾವಿರದ ಒಂಬೈನೂರ ಎಂಬತ್ತಾರರಂದು ಕಾಲೇಜಿಗೆ ಬಂದವಳು. Dharmasthala ಕ್ಕೆ ಬಂದದ್ದು ಬಸ್ನಲ್ಲಿ ಒಟ್ಟಿಗೆ ಬಂದ ಹುಡು ಹುಡುಗಿಯರು ಒಟ್ಟಿಗೆ ನೋಡಿದ್ದಾರೆ, ಇಳಿದದ್ದು ನೋಡಿದ್ದಾರೆ. ಆಮೇಲೆ ಕಣ್ಮರೆಯಾಗಿದ್ದಾಳೆ. ಮತ್ತೆ ಫೆಬ್ರವರಿ ಹದಿನೇಳು ಸಾವಿರದ ಒಂಬೈನೂರ ಎಂಬತ್ತ ಏಳು ಕೊಳೆತ ಸ್ಥಿತಿಯಲ್ಲಿ ಕುದುರೆಯ ನೆರೆಯ ಹೊಲೆ ಕುದುರೆಯಾದ ಹತ್ರ ಶವ ಸಿಕ್ಕಿದೆ. ಶವ ಎಲ್ಲ ಕೊಳೆತೋಗಿದೆ. ಕೇವಲ ಡ್ರೆಸ್ ಮತ್ತು ಅವಳು ಕಟ್ಟಿದ ವಾಚಿನಲ್ಲಿ ಅದು Padmalatha ಅಂದು ನಾವು ಗುರುತು ಹಿಡಿಯಲಿಕ್ಕೆ ಸಾಧ್ಯ.
ಹ್ಮ್
ಕೇಸು ಸಿ ಒ ಡಿಗೆ ಕೊಟ್ಟರು ತನಿಖೆ ಏನು ಸರಿಯಾಗಲಿಲ್ಲ. ಮತ್ತು ಕಡೆಗೆ ಪತ್ತೆಯಾಗದ ಕೇಸು ಅಂತ ಹಿಂಬರಹ ಕೊಟ್ಟರು. ಅದರೆಡೆಗೆ ತುಂಬ ಎಲ್ಲ ಆಗಿದೆ. ಆದರೂ ಏನು ಅವರು ಅಪರಾಧಿಗಳನ್ನು ಹಿಡಿಯುವ ಕೆಲಸ ಮಾಡಲೇ ಇಲ್ಲ. ಈಗ ಮತ್ತೆ ನಾವು ಅವತ್ತು ದೇವಾನಂದರ ಮನೆಯವರು ಇವರು ಅಕ್ಕ ಇದ್ದಾರೆ Padmalatha, ಆ ಶವ ನಾವು ಸುಡಲಿಲ್ಲ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಶವ ಇದ್ರೇನೆ ಮತ್ತೊಮ್ಮೆ ಪೋಸ್ಟ್ ಮಾರ್ಟಮ್ ಎಲ್ಲ ಮಾಡ್ಬೋದು ಅನ್ನೋ ಲೆಕ್ಕಾಚಾರದಲ್ಲಿ ಊತಿಟ್ಟಿದೆ. ಅದಕ್ಕೆ ಮತ್ತೆ ಎಸ್ ಐ ಟಿ ಈಗ ರಚನೆ ಆಗಿದೆ.
ನೀವೇನಾಗ್ಬೇಕು ಅವ್ರಿಗೆ?
ನಾನು ಸಿ ಪಿ ಐ ಎಂ ಪಾರ್ಟಿಯ ತಾಲೂಕು ಸಮಿತಿ ಸದಸ್ಯ.
ಹ್ಮ್
ನಮ್ಮ ಕಾರ್ಯದರ್ಶಿಗಳು ಬಿ ಎಂ ಭಟ್ರು, ಆಗ ವಿಷ್ಣುಮೂರ್ತಿ ಅಂತ ಇದ್ರು.
ಹ್ಮ್
ಹಾಗೆ ವಿಷ್ಣುಮೂರ್ತಿಯವರು ಕರ್ಕೊಂಡು ಬಂದು ಇಲ್ಲಿ ಕಂಪ್ಲೇಂಟ್ ಕೊಟ್ಟದ್ದು ವಿಷ್ಣುಮೂರ್ತಿ ಮತ್ತು ದೇವಾನಂದರು ಕೊಟ್ಟದ್ದು ವಿಷ್ಣುಮೂರ್ತಿಯವರು ಬಂದಿದ್ರು ಒಟ್ಟಿಗೆ.
ಓಕೆ, ನಿಮ್ಮ ಹೆಸರು ಹೇಳಿ ಸರ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.